ಭಾರತ ಸರ್ಕಾರ ನಮ್ಮ ದೇಶದ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ನರೇಂದ್ರ ಮೋದಿಯವರು ಮೊನ್ನೆ ಕರೆದಿರ್ತಕ್ಕಂಥ ಆಲ್ ಪಾರ್ಟಿ ಮೀಟಿಂಗ್ನಲ್ಲೇ ಎಲ್ಲರೂ ಒಂದೇ ಧ್ವನಿಯಲ್ಲಿ ಸರ್ಕಾರ ಏನು ನಿರ್ಣಯ ತೊಗೊಳ್ತೋ ಅದರ ಪರವಾಗಿ ಇದೀವಿ ಅಂತ ಹೇಳಿರ್ತಕ್ಕಂಥದ್ದು ಎರಡನೇದು ನಮ್ಮ ವೈಯಕ್ತಿಕ ಅಭಿಪ್ರಾಯದಲ್ಲಿ ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ಪಾಕಿಸ್ತಾನಿಗೆ ನುಗ್ಗಿ ಹೋಗಿ ಹೊಡಿತಕ್ಕಂಥದ್ದು ಆಗಬೇಕಂತಕ್ಕಂಥದ್ದು ನನ್ನ ಅಭಿಪ್ರಾಯ ಮೊನ್ನೆ ಅಮಿತ್ ಶಾ ಸಾಹೇಬ್ರು ಸಿಕ್ಕ ಕೂಡ ಇದನ್ನೇ ಹೇಳಿದ್ದೆ ನಾನು ಅವ್ರಿಗೆ ಇದು ಯಾವುದೇ ಕಾರಣಕ್ಕೆ ಇವ್ರನ್ನ ಬಿಡಬಾರ್ದು ಮನೆ ತೂರಿ ಆಗಿರಲಿ ಅದು ಪಾಕಿಸ್ತಾನ ಒಳಗಡೆ ಹೋಗಿ ಒಡಿಬೇಕು ಆಗಬೇಕಂತಕ್ಕಂಥ ನನ್ನ ವೈಯಕ್ತಿಕ ಅಭಿಪ್ರಾಯ ಅದೇ ರೀತಿಯಾಗಿ ಎಲ್ಲರದ್ದಿದೆ ಎರಡನೇದು ಶ್ರೀಮತಿ ಇಂದಿರಾ ಗಾಂಧಿ ಅವರು ಹತ್ತೊಂಬತ್ತು ನೂರ ಎಪ್ಪತ್ತೊಂದನೇ ವಾರದಲ್ಲಿ ಸುಮಾರು ತೊಂಬತ್ತು ಮೂರು ಜನ ಪಾಕಿಸ್ತಾನವರಿಗೆ ಅವರಿಗೆ ಮೇಲೆ ಬಗಿಸಿ ಕರ್ಕಂಬಂದಿರತಕ್ಕಂಥ ನಿರ್ದೇಶನ ಇದೆ ಇಡೀ ವೋಲ್ಡಲ್ಲಿ ಹೈಯೆಸ್ಟ್ ಆದಂಥ ಒಂದು ಸರೆಂಡರ್ ಇರ್ತಕ್ಕಂಥದ್ದು ಎಪ್ಪತ್ತೊಂದನೇ ದಶಕದಲ್ಲಿ ಆಗಿರ್ತಕ್ಕಂಥದ್ದು ಇದು ಇನ್ನ ಲಕ್ಷಾಂತ ಲಕ್ಷಾಂತ ಜನಕ್ಕೆ ದಂಡನೆ ಆಗಬೇಕು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಸಾಹೇಬರು ನಮ್ಮ ಭಾರತ ಸರ್ಕಾರ ಏನು ನಿರ್ಣಯ ತಗೊಳ್ತದೆ ವೈಯಕ್ತಿಕವಾಗಿ ನಾನು ಅದಕ್ಕೆ ಸಹಮತದಂತೆ ಈ ಸಂದರ್ಭಕ್ಕೆ ಹೇಳಿ ಬಯಸ್ತೀನಿ ಪಾಕಿಸ್ತಾನ ಜಿಂದಾಬಾದ್ ಗೋಷ್ಠಿಯನ್ನು ಕೆಲವರು ಕೂಗಿದ್ದಾರೆ ಯಾರ್ಯಾರು ಕೂಗಿದ್ದಾರೆ ಕಾನೂನಾತ್ಮಕವಾಗಿ ತಗೊಂಡು ಕಾನೂನಾಗ ಏನು ಕ್ರಮ ತಗೋಬೇಕು ಅದನ್ನ ತಗೊಳ್ತದೆ ಕೂಗಿದ್ರೆ ಈಗ ಇಶ್ಯೂಗಳ್ನ ಎಲ್ಲಿ ಅನ್ನತಕ್ಕಂಥದ್ದು ತಾವು ಕೂಡ ಸೆನ್ಸಿಟಿವ್ ಆಗಿರ್ಬೇಕಂತ ನಾನು ಮನವಿ ಯಾರು ಮಾಡಿದ್ರೆ ಅದನ್ನ ಏನ್ ಮಾಡ್ಬೇಕು ಕಾನೂನು ಪ್ರಕಾರವಾಗಿ ಏನು ಕ್ರಮ ತಗೊಂಡೇ ತಗೊಳ್ತೀವಿ ಅದಕ್ಕೆ ಏನ್ ಮಾಡ್ಬೇಕು ಸರ್ಕಾರ ಇದೆ ಕಾನೂನು ಕ್ರಮಗಳು ಮಾಡೇ ಬರ್ತಾ ಹೆಚ್ಚಾಗಿ ಪಾಕಿಸ್ತಾನ್ ಇಂದ ಬಂದ್ ಅನ್ನುವಂಥದ್ದು ಆ ಫ್ಲಾಗ್ ನ ತಗೊಂಡ್ ಮನೇಲಿ ಇಟ್ಕೊಳ್ಳುವಂತ ಪ್ರಕರಣ ಜಾಸ್ತಿ ಆಗ್ತಾ ಇದೆ ಇದು ಯಾವ ಸಂದೇಶ ರವಾನೆ ಆಗ್ತಾ ಇದೆ ಕರ್ನಾಟಕದಿಂದ ಅಂತ ಅಲ್ಲ ನೀವು ಕೇಳಿರ್ತಕ್ಕಂಥ ಪ್ರಶ್ನೆ ಸರಿ ಇದೆ ಅವ್ರ ಮೇಲೆ ಕೂಡ ಅತ್ಯಾಚಾರ ಆಗ್ತಕ್ಕಂಥದ್ದು ನೀವು ಕೇಳ್ಬೇಕಲ್ಲ ಮುಸ್ಲಿಮಾನರ ಮೇಲೆ ಕೂಡ ಅತ್ಯಾಚಾರ ಆಗ್ತಕ್ಕಂಥದ್ದೇ ಅಲ್ಲ ನೀವು ಅಲ್ಲ ನೀವು ಕೇಳ್ತಕ್ಕಂಥದ್ದು ಇಲ್ಲಿ ಅಲ್ಲ ನೀವು ಅಲ್ಲ ನೀವು ಕೇಳಿರ್ತಕ್ಕಂಥ ಕೂಗೋರು ಯಾರು ಅಲ್ಲ ಯಾರ ಯಾರು ಕೂಗೋದು ನಾವ್ ಹೇಳ್ತಾರೆ ಅತ್ಯಾಚಾರ ಆದ್ರೂ ಕೂಡ ಎಲ್ಲಿ ಇದು ಮಾಡಿದ್ರೆ ಅವ್ರನ್ನ ನಾವು ಖಂಡಿಸ್ತೀವಿ ಕಾನೂನು ಪ್ರಕಾರ ಕ್ರಮ ತಗೊಳ್ತೀವಿ ಯಾರು ನನಗೆ ಮಾಡ್ತಾರ ನಾನು ಹೆಂಗೇಜ್ ಸರ್ ಐ ಆಮ್ ನಾಟ್ ರೆಸ್ಪಾನ್ಸಿಬಲ್ ಫಾರ್ ಇಟ್ ಪ್ರಕರಣಗಳು ಇಡೀ ದೇಶದಲ್ಲಿ ಆಗ್ತಾ ಇದ್ದಾವೆ ಪ್ರಕರಣಗಳು ತಗೊಳ್ತಾ ಹೋದ್ರೆ ಪರ್ಸೆಂಟೇಜ್ ಆಫ್ ಪ್ರಕರಣಗಳು ತಗೊಂಡ್ರೆ ನೆಗೆಟಿವ್ ಭಾಳ ಇದಾವೆ ಪಾಸಿಟಿವ್ನು ಭಾಳ ಇದ್ದಾವೆ ಇದು ನನಗೆ ನೀವು ಸಡನ್ ಆಗಿ ಕೇಳಿದ್ರೆ ಯಾಕೆ ಪ್ರಕರಣಗಳು ಜಾಸ್ತಿ ಆಗಿದ್ ನನಗ್ ಗೊತ್ತಿಲ್ಲ ಆತರ ಬದಲಾಗ್ತಾ ಅಲ್ಲ ವಾತಾವರಣ ಆ ರೀತಿ ಕೆಟ್ಟ ಬಿಟ್ಟಿದೆ ದೇಶದಲ್ಲಿ ಕೆಡಕು ನೂರಾರು ಕಾರಣಗಳು ನಾನು ಇಲ್ಲಿ ಹೆಂಗೆ ಸ್ಪಷ್ಟೀಕರಣ ಕೊಡ್ಲಿ ಆಮೇಲೆ ಮಾಡಿರ್ತಕ್ಕಂತ ಮಾಡಿರ್ತಕ್ಕಂಥ ಪರವಾಗಂತೂ ಸಮರ್ಥನೆ ನಾವು ಮಾಡಲ್ಲ ನೀವು ಮಾಡಲ್ಲ ನೀವು ಸಮರ್ಥನೆ ಮಾಡ್ತೀರಾ ವಿ ನೂರ ನಲವತ್ತು ಕೋಟಿ ಜನಸಂಖ್ಯೆ ಇರತಕ್ಕಂಥ ಪ್ರತಿಯೊಬ್ಬರು ಇಂಡಿಯನ್ಸ್ ಯಾರನ್ನ ಸಪೋರ್ಟ್ ಮಾಡಕ್ ಹೋಗಲ್ಲ ಯಾರ ಕಿತ್ ಹೊಡಿಬೇಕು ಕಾನೂನು ಪ್ರಕಾರ ಕ್ರಮ ತಗೋಬೇಕು ಆ ತರದ ಜಿಂದವ್ರ ಮೇಲೆ ಕ್ರಮ ನನ್ನ ತಮ್ಮ ಆಗಿರ್ಲ ಅವನ್ ಮೇಲೆ ಮಾಡಬೇಕು ಕ್ರಮ ತಗೋಬೇಕು ನನ್ನ ಫ್ಯಾಮಿಲಿ ಮೆಂಬರ್ ಕ್ರಮ ತಗೋಬೇಕು ಅವನ್ ಮೇಲೆ ಮಾಡಿತ್ತು ಅದಕ್ಕೆ ಯಾರು ಉತ್ತರ ಕೊಡಬೇಕು ಐ ಎಕ್ಸಾಕ್ಟ್ಲಿ ಕೊಡ್ ಅಲ್ಲ ನನ್ನ ಪ್ರಕಾರ ಈ ಸಂದರ್ಭದಲ್ಲಿ ಮಾತನಾಡಿದ ನನಗೆ ನಾನು ಅದ್ರ ಬಗ್ಗೆ ಕಮೆಂಟ್ ಮಾಡಕ್ ಹೋಗಲ್ಲ ಯಾರು ಟ್ವೀಟ್ ಮಾಡಿದ್ದಾರೆ ಈಗ ಎಲ್ಲರಿಕಿನ್ ಹೆಚ್ಚಾಗಿ ನಮಗೆ ಇರತಕ್ಕಂತ ಸುಪ್ರೀಂ ಲೀಡರ್ ರಾಹುಲ್ ಗಾಂಧಿ ಅವರು ಕರೆಕ್ಟ್ ಅಲ್ವಾ ರಾಹುಲ್ ಗಾಂಧಿಯವರು ಅಲ್ಲಿ ಹೋಗಿ ಏನು ಕಮಿಟ್ಮೆಂಟ್ ಕೊಟ್ಟಿದ್ದಾರೆ ಅದೇ ರೀತಿ ಎಲ್ಲ ರೋಗ ಜೊತೆಗೆ ಕಮಿಟ್ಮೆಂಟ್ ಮಾಡಿರ್ತಕ್ಕಂಥ ಇದೆ ಇದನ್ನ ಜಾಸ್ತಿ ಲಾರ್ಜರ್ ಆಗಿ ನೋಡಬೇಕು ನಡ್ ನೋಡಕ್ಕಿಂತ ಇನ್ಸಿಡೆಂಟ್ಗಳ ಬಗ್ಗೆ ನಾವು ಮಾತನಾಡಿದ್ರೆ ನನಗೆ ಕೇಳಿದ್ರೆ ನನಗೆ ಕಲ್ ಬಿ ನಾಟ್ ಟು ಆನ್ಸರ್ ಥ್ಯಾಂಕ್ ಯು ನಮಸ್ಕಾರ ಅಮ್ಮ